ಮೀನಾ ಬೇಜಾರ್ ಮಾಡ್ಕೊಂಡು ಅವಳ ಅಣ್ಣನ ಮನೆಗೆ ಹೋದ ನಂತರ ಅವಳ ಗಂಡ ಮನೇಲಿ ಕೂತ್ಕೊಂಡು ಅವಳ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ದ. ಯಾವ ಕಡೆ ಹೋದ್ರೂ ಕೂಡ ಅವನಿಗೆ ಮೀನನ ನೆನಪು ಬರ್ತಿತ್ತು. ಮೀನಾ ಮನೆಯಲ್ಲಿರುವಾಗ ಎಲ್ಲ ಕೆಲಸವನ್ನು ಮಾಡ್ಕೊಂಡು ರಾಜೇಶಿಗೆ ಎಲ್ಲ ಸಹಾಯವನ್ನು ಮಾಡ್ತಾ ಇದ್ಲು. ಮೀನಾ ಮನೆಯಿಂದ ಹೊರಗೆ ಹೋದ ನಂತರ ಅವನಿಗೆ ಯಾವ ವಸ್ತು ಎಲ್ಲಿ ಇದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅಮ್ಮ, ನನ್ನ ಆಫೀಸಿಗೆ ಸಂಬಂಧಪಟ್ಟ ಫೈಲೆಲ್ಲ ಇಲ್ಲೇ ಇಟ್ಟಿದ್ದೆ, ತೆಗ್ದು ಎಲ್ಲಮ್ಮ ಇಟ್ಟಿದೀಯಾ? ನಾನು ಇಟ್ಟಂತ ವಸ್ತು ಇಟ್ಟ ಜಾಗದಲ್ಲಿ ಇರೋದಿಲ್ಲ, ಪ್ರತಿಯೊಂದು ಪ್ಲೇಸ್ ಬದಲಾವಣೆಯಾಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಮೀನಾ ಇರುವಾಗ ನನ್ನ ವಸ್ತುಗಳನ್ನ ಪಟಪಟ ಅಂತ ತೆಗೆದು ಕೊಡ್ತಾ ಇದ್ಲು, ಆದ್ರೆ 2 ದಿನದಿಂದ ಇಟ್ಟ ವಸ್ತು ಇಟ್ಟ ಜಾಗದಲ್ಲೇ ಇಲ್ಲ. ಏನೋ ಟೈಮಿಗೆ ತಕ್ಕ ಹಾಗೆ ಏನೋ ಡೈಲಾಗೆಲ್ಲ ಮಾತಾಡ್ತಿದ್ದೀಯಾ? ಹಾಗಾದ್ರೆ ಮದ್ವೆಗೆ ಮುಂಚೆ ಎಲ್ಲಾನೂ ಸರಿ ಇತ್ತು, ಇವಾಗ ಸರಿ ಇಲ್ವಾ ನಿನಗೆ? ಮಾತಾಡೋದ್ನ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡೋ. ಮೊನ್ನೆ ಮೊನ್ನೆ ಬಂದವಳಿಗೆ ನೀನು ಇಷ್ಟೆಲ್ಲ ವಹಿಸ್ಕೊಂಡ್ ಮಾತಾಡ್ತಿದೀಯಲ್ವಾ? 25 ವರ್ಷದಿಂದ ನಾನ್ ನಿನ್ನ ಬೆಳೆಸ್ತಾ ಇದ್ದೀನಲ್ವಾ, ನನಗ್ ಗೊತ್ತಿಲ್ವಾ? ನಿನಗೇನೆ ಇವಾಗ ಬುದ್ಧಿಲ್ಲ ಕಣೋ. ನಿನ್ನ ಹೆಂಡ್ತಿ ಬರ್ಲಿಕ್ಕೆ ಮುಂಚೆ ನಿನ್ ಕೆಲ್ಸನ ನೀನೇ ಮಾಡ್ಕೊಳ್ತಾ ಇದ್ದೆ, ಅವಳು ಬಂದ್ಮೇಲೆ ನಿನ್ನ ವಸ್ತುಗಳನ್ನ ನೀನು ಎಲ್ಲಿ ಇಡ್ತಿದ್ದೀಯ ಅಂತ ನಿನಗೇ ಗೊತ್ತಿಲ್ಲ. ನೀನು ಫೈಲ್ನ ತೆಗೆದು ಆಚೆ ಈಚೆ ಬಿಸಾಕಿದ್ರೆ ಇಲಿಗಿಲಿ ಏನಾದ್ರೂ ಕಚ್ಚಾಕ್ಬಿಟ್ರೆ ಏನೋ ಮಾಡೋದು? ಅದಕ್ಕೇನೆ ತೆಗ್ದು ನನ್ ರೂಮೊಳಗೆ ಇಟ್ಟಿದ್ದೀನಿ. ಆ ಸರಿ ಸರಿ, ಇಷ್ಟಕ್ಕೂ ನನ್ನ ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಆಯ್ತಮ್ಮ. ಲೇಟಾಗಿ ಹೋದ್ರೆ ನಮ್ಮ ಬಾಸ್ ಬೈತಾರೆ, ನನಗೆ ಬೇಗ ರೆಡಿ ಮಾಡು, ಹೋಗ್ಬೇಕು. ಆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಬಂದು ತಗೊಂಡೋಗು ಬಾ. ಹಾಗೆ ಹೇಳಿ ಒಂದು ಸಣ್ಣ ಬಾಕ್ಸನ್ನು ರಾಜೇಶ್ ಕೈಯಲ್ಲಿ ಕೊಟ್ರು. ಏನಮ್ಮ ಇಷ್ಟು ಸಣ್ಣ ಟಿಫಿನ್ ಬಾಕ್ಸ್ನ ಕೊಟ್ಟಿದ್ದೀರಾ, ಉಳ್ದಿದ್ನೆಲ್ಲ ಎಲ್ಲಿಟ್ಟಿದ್ದೀರಾ? ಬೇಗ ತಗೊಂಬನ್ನಿ, ನಂಗೆ ಲೇಟ್ ಆಗ್ತಾ ಇದೆ. ಇದೇ ಕಣೋ ಟಿಫಿನ್ ಬಾಕ್ಸು, ಬಿಸಿಲು ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ಮೊಸರನ್ನ ಹಾಕಿದ್ದೀನಿ, ಇಷ್ಟೇ ಸಾಕು, ಹೋಗ್ ತಿನ್ನು. ಅಲ್ಲಮ್ಮ, 2 ದಿನದಿಂದ ನೀವು ಮೊಸರನ್ನನೇ ಮಾಡ್ಕೊಡ್ತಾ ಇದ್ದೀರಾ, ಅದೇ ತಿಂದು ತಿಂದು ನನಗೆ ಬೋರ್ ಆಗುತ್ತೆ. ಮೀನಾ ಇರುವಾಗ ನೋಡ್ಲಿಲ್ವಾ ಅವಳು ನನಗೆ ಎಷ್ಟೊಂದು ಐಟಮ್ನ ಮಾಡಿ ಕೊಡ್ತಾ ಇದ್ಲು ಅಂತ ನೀವು ನೋಡಿಲ್ವಾ? ಇಲ್ಲಿ ನೋಡೋ, ನನಗೆ ನಿನ್ನ ಹಾಗೆ ರಮ್ಯನ ಹಾಗೆ ಎಲ್ಲ ವಯಸ್ಸು ಸಣ್ಣ ವಯಸ್ಸಲ್ಲ, ನನಗೆ ಅಷ್ಟೊಂದು ಕೆಲಸ ಎಲ್ಲ ಮಾಡಕ್ಕಾಗಲ್ಲ, ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾತ್ರ ಮಾಡಕ್ಕಾಗೋದು. ನೀವು ಮೀನಾನ ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ಅವಳು ಇವಾಗ ಮನೆ ಬಿಟ್ಟು ಹೋಗ್ತಾ ಇರ್ಲಿಲ್ಲ. ಅವಳು ಮನೇಲಿರುವಾಗ ಅವಳಿಗೆ ಹಿಂಸೆ ಕೊಟ್ಟು ಕೊಟ್ಟು ಎಲ್ಲ ಕೆಲಸವನ್ನು ಅವಳ ಕೈಯಿಂದನೇ ಮಾಡಿಸಿದ್ರಿ, ಅದಕ್ಕೆ ತಾನೇ ಅವಳು ಮನೆ ಬಿಟ್ಟೇ ಹೋಗ್ಬಿಟ್ಲು. ಅವಳು ನನ್ನ ಜೊತೆ ಹೇಳ್ತಾನೇ ಇದ್ಲು, ನೀನು ನಿನ್ ಮಗಳು ಅವಳಿಗೆ ಎಷ್ಟೊಂದು ಹಿಂಸೆ ಕೊಡ್ತಾ ಇದ್ದೀರಾ ಅಂತ. ಆದ್ರೆ ನಾನೇ ಅವಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಾನು ಆವಾಗ್ಲೇ ನಿಮ್ಮಿಬ್ಬರಿಗೆ ಎಚ್ಚರಿಕೆ ಕೊಟ್ಟಿದ್ರೆ ಅವಳು ನನ್ನ ಜೊತೆ ಸರಿಯಾಗಿ ಇರ್ತಾ ಇದ್ಲು. ನಾನು ಇವತ್ತೇ ಹೋಗಿ ನನ್ನ ಹೆಂಡ್ತಿ ಮೀನಾನ ಮನೆ ಕರ್ಕೊಂಬರ್ತೀನಿ, ಅವಳಿಲ್ಲದಿದ್ರೆ ಈ ಮನೇಲಿ ನನಗೆ ಸರಿಯಾಗೋದಿಲ್ಲ. ಶಾರದಾ ಮಗ ಹೇಳಿದ ಮಾತಿಗೆ ಮುಖವನ್ನು ತಿರುಗಿಸಿಕೊಂಡು ಅಲ್ಲಿಂದ ಹೊರಟೋದ್ಲು. ಸಂಜೆ ಹೋಗುವಾಗ ರಾಜೇಶ್ ಮೀನನ ಮನೆಗೆ ಹೋದ. ಸಾರಿ ಮೀನಾ, ನಾನ್ ನಿನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಒಂದ್ ಮಾತ್ ಕೂಡ ನನ್ ಜೊತೆ ಹೇಳದೆ ಬಂದ್ಬಿಟ್ಟೆ. ಅಂಥದ್ದು ನಾನು ಏನ್ ತಪ್ಪು ಮಾಡ್ದೆ? ನನ್ ಜೊತೆ ಬಾ ಮೀನಾ, ನಾವು ಮನೆಗೋಗೋಣ. ಇದಕ್ಕೆ ಮುಂಚೆ ನಡೆದಂತಹ ಕಷ್ಟಗಳು ಇನ್ ಮುಂದೆ ನಿನಗೆ ಆಗದ ಹಾಗೆ ನಾನ್ ನಿನ್ ಜೊತೆ ಇದ್ದು ನೋಡ್ಕೋತೀನಿ. ನಾನ್ ನಿನ್ನ ಅರ್ಥ ಮಾಡ್ಕೊಂಡಿರ್ಬೇಕು, ಆದ್ರೆ ನಾನ್ ನಿನ್ನ ಅರ್ಥ ಮಾಡ್ಕೊಂಡಿಲ್ಲ. ನನ್ನನ್ನು ಕ್ಷಮಿಸು. ಇನ್ ಮುಂದೆ ನನ್ನಿಂದ ನಿನಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಮೀನನ ತಂದೆ ಕೋಪದಿಂದ ರಾಜೇಶನ್ನು ನೋಡಿ ಹೀಗೆ ಹೇಳಿದ್ರು, ನೀನು ಎಷ್ಟೇ ಹೇಳಿದ್ರು ನನ್ನ ಮಗಳನ್ನ ನಿನ್ ಜೊತೆ ಕಳ್ಸೋದಿಲ್ಲ ಮಾರಯ್ಯ. ನಿನ್ ಮನೆಗೆ ಕರ್ಕೊಂಡೋಗಿ ನಿನ್ನ ಅಮ್ಮ ನಿನ್ ತಂಗಿ ನನ್ನ ಮಗಳಿಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಗೊತ್ತಾ? ಅವರೆಲ್ಲ ಒಡೆದು ಒಡೆದು ನನ್ನ ಮಗಳಿಗೆ ಎಷ್ಟೊಂದು ಗಾಯ ಆಗಿತ್ತು ಗೊತ್ತಾ? ಒಬ್ಳೆ ಮಗಳು ಅಂತ ಮುದ್ದಿಂದ ನನ್ನ ಮಗಳನ್ನ ಸಾಕಿದೀವಿ. ನಿನ್ ಮನೆಗೆ ಬಂದ್ಮೇಲೆ ಇಷ್ಟೊಂದು ಕಷ್ಟಪಡ್ಬೇಕಾ? ನಿನ್ ಕುಟುಂಬದಿಂದ ನನ್ನ ಮಗಳು ತುಂಬಾ ಕಷ್ಟಪಟ್ಟಿದ್ದಾಳೆ. ನಿನ್ ಕುಟುಂಬದ ಮೇಲೆ ನಾನು ಕೇಸೇ ಫೈಲ್ ಮಾಡ್ಬೇಕು ಅಂತ ಇದ್ದೆ. ನಿನ್ ಮನೆಯಲ್ಲಿ ನನ್ನ ಮಗಳು ಎಷ್ಟೊಂದು ಕಷ್ಟ ಅನುಭವಿಸಿದಾಳೆ ಅಂತ ಅದನ್ನ ಬರೀ ಮಾತಿನಿಂದ ಹೇಳಲಿಕ್ಕಾಗಲ್ಲ. ಹೌದು, ನೀನೇನು ನನ್ನ ಮಗಳನ್ನ ಪ್ರೀತಿ ಮಾಡಿ ತಾನೇ ಮದುವೆ ಮಾಡ್ಕೊಂಡೋದೆ, ಅವಳನ್ನ ಸರಿಯಾಗಿ ನೋಡ್ಕೊಂಡ, ಇವಾಗ ಯಾವ ಮುಖ ಇಟ್ಕೊಂಡು ಕರಿಯಕ್ ಬಂದಿದೀಯಾ? ಮಾವಯ್ಯ, ನಡಿಬಾರ್ದ ವಿಷಯ ಎಲ್ಲ ನಡೆದೋಯ್ತು. ಇನ್ಮುಂದೆ ನಾನು ಈ ರೀತಿ ತಪ್ಪನ್ನು ಮಾಡದೇ ಇಲ್ಲ. ದಯವಿಟ್ಟು ನನ್ನ ಜೊತೆ ನಿಮ್ಮ ಮಗಳನ್ನ ಕಳಿಸ್ಕೊಡಿ. ಅವನ ಮಾತು ಕೇಳಿದ ವೀಣಾಳ ತಾಯಿ ವನಜಾಕ್ಷಿ ಹೀಗೆ ಹೇಳಿದ್ಲು, ರೀ, ನಾವು ಇವರಿಬ್ಬರನ್ನ ಬೇರೆ ಮಾಡಿ ಇದ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿಲ್ಲ ರೀ. ಮೀನಾ ಅವಳ ಗಂಡನ್ ಜೊತೆ ಹೋಗ್ತೀನಿ ಅಂತ ಆಸೆ ಪಡ್ತಿದ್ದಾಳೆ. ಅಳಿಯಂದ್ರು ಕೂಡ ಹೇಳ್ತಾ ಇದ್ದಾರಲ್ವಾ ಚೆನ್ನಾಗಿ ನೋಡ್ಕೋತೀನಿ ಅಂತ. ಒಂದ್ಸಲ ಅವರಿಗೆ ಚಾನ್ಸ್ ಕೊಟ್ಟು ನೋಡೋಣ ರೀ. ಇನ್ನೊಂದ್ಸಲ ಹಾಗೆ ನಡೆದ್ರೆ ಅವ್ರ ಫ್ಯಾಮಿಲಿ ಮೇಲೆ ನಾವು ಕೇಸ್ ಹಾಕೋಣ. ಇವಾಗ ಕಳ್ಸ್ಕೊಡ್ರಿ, ಮಗಳು ಹೋಗಿ ಬರ್ಲಿ. ಹೀಗೆ ವನಜ ಹೇಳಿದಾಗ ರಾಂಬಾಬು ಅವನ ಮಗಳನ್ನು ರಾಜೇಶ್ ಜೊತೆ ಗಂಡನ್ ಮನೆ ಕಳಿಸ್ದ. ರಾಜೇಶ್ ಸಂತೋಷದಿಂದ ಮೀನಾನ ಮನೆ ಕರ್ಕೊಂಬಂದ. ಅಮ್ಮ, ನಾನು ಮೀನಾನ ಮನೆಗೆ ಕರ್ಕೊಂಬಂದಿದ್ದೀನಿ. ನನ್ನ ಹೆಂಡತಿಗೆ ಏನೂ ಹೇಳ್ಬಾರ್ದು. ಹಾಗೆ ಮಾತ್ರ ನನ್ನ ಹೆಂಡತಿಗೆ ನೀವು ಏನಾದರೂ ಹೇಳಿದ್ರೆ ನಾನು ಬೇರೆ ಮನೆ ಮಾಡ್ಕೊಂಡೋಗ್ತೀನಿ. ಈ ವಿಷಯನ ಮೊದಲು ನಿಮ್ಮ ಮಗಳಿಗೆ ಹೇಳಿ. ಮೀನಾ ನನ್ನ ನಂಬಿ ಮನೆಗೆ ಬಂದಿದ್ದಾಳೆ. ಅವಳ ಮನ್ಸಿಗೆ ಮಾತ್ರ ಬೇಜಾರಾದ್ರೆ ಇನ್ ಮುಂದೆ ನಾನು ಸುಮ್ಮನೆ ಇರೋದಿಲ್ಲ. ಅವಳು ನನ್ನ ಬಿಟ್ಟು ಹೋದ್ಮೇಲೇನೆ ಅವಳ ವ್ಯಾಲ್ಯೂ ಏನು ಅಂತ ನನಗರ್ಥ ಆಗಿದ್ದು. ಇಲ್ಲಿ ನೋಡಪ್ಪ, ನಿನ್ ಹೆಂಡತಿನ ನಾನೇನು ಹೇಳೋದಿಲ್ಲ. ನಿನ್ನ ಇಷ್ಟಕ್ಕೆ ತಾನೇ ನೀನ್ ಮದ್ವೆ ಆಗ್ಬೇಕು ಅಂತ, ನೀನ್ ಸಂತೋಷವಾಗಿರ್ಬೇಕು ಅಂತ ತಾನೇ ಅವತ್ ನೀನು ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡ್ ಬಂದಾಗ ನಾನು ಏನು ಹೇಳ್ದೆ ಸುಮ್ಮನೆ ನಿಂತ್ಕೊಂಡಿದ್ದೆ. ಹೆಂಡತಿ ಬಗ್ಗೆ ಮಾತ್ರ ಅಲ್ಲ, ಅಮ್ಮ ತಂಗಿ ಬಗ್ಗೆನೂ ನೀನು ಸ್ವಲ್ಪ ಆಲೋಚನೆ ಮಾಡ್ಬೇಕು. ರಾಜೇಶ್ ಯಾವಾಗ್ಲೂ ತನ್ನ ತಾಯಿ ಹೀಗೆ ತಾನೇ ಮಾತಾಡೋದು ಅಂತ ಏನು ಮಾತನಾಡದೆ ರೂಮೊಳಗೆ ಹೋದ. ಅವನ ಜೊತೆ ಮೀನಾ ಕೂಡ ರೂಮಿಗೆ ಹೋದ್ಲು. ಹೀಗೆ 2 ದಿನ ಶಾರದಮ್ಮ ಮನೆಯಲ್ಲಿ ಎಲ್ಲ ಕೆಲಸವನ್ನು ತಾನೇ ಮಾಡಿಕೊಂಡು ಮಗನಿಗೆ ಕೂಡ ವಿಧ ವಿಧವಾದ ಕ್ಯಾರೇಜನ್ನು ಕೂಡ ಕಟ್ಟಿಕೊಟ್ಟು, ನೋಡ್ದ ಕಣೋ, ನಾನ್ ನಿನ್ನ ಹೆಂಡತಿನ ಎಷ್ಟ್ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ಅಂತ. ನನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ನಾನಿನ್ನು ಹೊರಡ್ತೀನಿ. ಆ ನಂತರ ತಾಯಿ ಮಗ ಹೋದ್ಮೇಲೆ ರಮ್ಯನ ರೂಮಿಗೆ ಬಂದ್ಲು. ಏನಮ್ಮ, ನೀವೊಬ್ರೇ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಸೊಸೆ ಕೈಯಲ್ಲಿ ಯಾವ ಕೆಲ್ಸನೂ ಮಾಡಿಸ್ತಾ ಇಲ್ವಾ? ಇವಾಗ ನಿಮ್ಗೆ ಸೊಂಟ ನೋವು ಬರ್ತಾ ಇಲ್ಲ? ನಾನು ಮನೆಯಲ್ಲಿ ಯಾವ ಕೆಲಸ ಮಾಡದಿದ್ರೆ ನಿನ್ ಅಣ್ಣ ನಮ್ನ ಬಿಟ್ಟು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾನಂತೆ. ಸ್ವಲ್ಪ ದಿನ ಅವನ ಹೆಂಡತಿ ಕೈಯಲ್ಲಿ ಯಾವ ಕೆಲಸ ಮಾಡದ ಹಾಗೆ ನಾಟಕ ಮಾಡಿ ಮುಂದೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ. ನಾವು ಮುಂದಕ್ಕೆ ನಿಮ್ಮ ಅತ್ತಿಗೆ ಅಣ್ಣನ್ ಜೊತೆ ಜೀವನ ಮಾಡದೆ ಅವ್ರ ತಾಯಿ ಮನೆಯಲ್ಲಿ ಕೂರುವ ಹಾಗೆ ಏನಾದ್ರೂ ಮಾಡ್ಬೇಕು. ನಿಮ್ಮ ಅಣ್ಣನಿಗೂ ಅವಳ ನೆನಪು ಬಾರದ ಹಾಗೇನೆ ನಾವು ಮಾಡ್ಬೇಕು. 1 ರೂಪಾಯಿ ತಂದಿಲ್ಲ, ಮತ್ತೆ ನಮ್ಮೇಲೇನೆ ಜಬರ್ದಸ್ತ್ ಮಾಡ್ತಾ ಇದ್ದಾಳೆ.
ಹೀಗೆ ಶಾರದಮ್ಮ 4-5 ದಿನ ಕೆಲಸ ಮಾಡದೆ ನಾಟಕವಾಡಿ ಆನಂತರ ನಿಧಾನವಾಗಿ ಒಂದೊಂದು ಕೆಲಸವನ್ನು ಮೀನನಿಗೆ ಕೊಟ್ಲು. ಹೀಗೆ ಮೀನಾ ಕೂಡ ನಿಧಾನವಾಗಿ ಕೆಲಸವನ್ನು ಮಾಡಲಾರಂಭಿಸಿದ್ಲು. ಒಂದು ದಿನ ಶಾರದಾ ಮೀನನ್ ಬಳಿ ಬಂದು ಅಡಿಗೆ ಮಾಡ್ಲಿಕ್ಕೆ ಹೇಳಿದ್ಲು. ಆ ನಂತರ ಅಮ್ಮ ಮಗಳು ಇಬ್ರು ನಿದ್ರೆ ಮಾಡಲಾರಂಭಿಸಿದ್ರು. ಮೀನಾ ಅಡುಗೆ ಆದ ನಂತರ ಅತ್ತೆನ ಬಂದು ಎಬ್ಸಿದ್ಲು. ಏನು ಮೀನಾ, ನಿನ್ಗೇನ್ ಬುದ್ಧಿ ಇಲ್ವಾ? ನನ್ ಮಗಳು ಇವಾಗ pregnant ಆಗಿದ್ದಾಳೆ. ಅವಳು ನಿದ್ರೆ ಮಾಡುವಾಗ ಅವಳನ್ನ ಎಬ್ಬಿಸ್ಬಾರ್ದು ಅಂತ ನಿನಗೆ ಪರಿಜ್ಞಾನ ಕೂಡ ಇಲ್ವಾ? ನನ್ ಮಗಳು ಎಷ್ಟು ವಿಶ್ರಾಂತಿ ತಗೊಳ್ತಾಳೋ ಅಷ್ಟು ಒಳ್ಳೇದು. ನಾವ್ ಏನಾದ್ರೂ ಹೇಳಿದ್ರೆ ಹೋಗಿ ನಿನ್ ಗಂಡನ್ ಜೊತೆ ಚಾಡಿ ಹೇಳ್ತೀಯಾ? ತಾಯಿ ಮಗನ ನಡುವೆ ಜಗಳವಂತಂದಾಗ್ತಿದೀಯಾ? ನಿನ್ನಂತ ಸೊಸೆನ ಇದುವರೆಗೆ ನಾನು ನೋಡ್ಲೇ ಇಲ್ಲ. ಹಾಗೆ ಅಂತ ಒಡೆಯಲಾರಂಭಿಸಿದ್ಲು. ಅದಲ್ಲ ಅತ್ತೆ, ಅವಳು ಸರಿಯಾದ ಸಮಯಕ್ಕೆ ಊಟ ಮಾಡಿದ್ರೇನೆ ಅವಳ ಹೆಲ್ತಿಗೆ ಒಳ್ಳೇದು ಅಂತ ಎಬ್ಸ್ದೆ. ಬೆಳಿಗ್ಗೆ ಕೂಡ ಅವಳು ಸರಿಯಾಗಿ ಊಟ ಮಾಡ್ಲಿಲ್ಲ. ಏನೇ ನನಗೇನೆ ಎದುರುತ್ರ ಮಾತಾಡ್ತಿದೀಯಾ? ಹಾಗೆ ಅಂತ ಹೇಳಿ ಮತ್ತೆ ಒಡೆಯಲಾರಂಭಿಸಿದ್ಲು. ಏನಮ್ಮ, ನೆಮ್ಮದಿಯಾಗಿ ನಿದ್ರೆ ಕೂಡ ಮಾಡಕ್ ಬಿಡಲ್ವಾ? ಹೀಗೆ ಮೀನನ್ನ ರೂಮಿಂದ ಆಚೆ ತಳ್ಳಿ ಬಾಗಿಲನ್ನು ಹಾಕಿದ್ಲು ರಮ್ಯಾ. ಅಮ್ಮ ಮಗಳು ಇಬ್ಬರು ಸೇರಿ ಸೊಸೆಯನ್ನು ರೂಮೊಳಗೆ ಕೂಡಾಕಿ ಅವಳು ಮಾಡಿಟ್ಟ ಅಡಿಗೆಯನ್ನು ಅವರೇ ತಿನ್ಬಿಟ್ರು. ರಮ್ಯಾ ರೂಮೊಳಗೆ ಇದ್ದು ಹಸಿವಲ್ಲಿ ಒದ್ದಾಡ್ತಾ ಇದ್ಲು. ಸಂಜೆ ಅವಳ ಗಂಡ ಬಂದ ನಂತರ ಎಲ್ಲ ವಿಷಯವನ್ನು ಹೇಳಿದ್ಲು. ಆದರೆ ರಾಜೇಶ್ ಅವನ ಆಫೀಸಲ್ಲಿ ನಡೆದ ಘಟನೆಯ ಬಗ್ಗೆ ಏನೋ ಕಿರಿಕಿರಿಯಲ್ಲಿ ಇದ್ದ. ನನಗೆ ಮೊದ್ಲೇ ಆಫೀಸಲ್ಲಿ ತುಂಬಾ ಟೆನ್ಷನ್ ವರ್ಕ್ ಇದೆ. ನಾನು ಅದ್ನ ನೋಡ್ಲಾ ಅಥವಾ ಮನೇಲಿ ನಿಮ್ ಜಗಳನ ನೋಡ್ಲಾ? ಯಾಕೆ ಎಲ್ಲರೂ ಸೇರ್ಕೊಂಡು ಹೀಗೆ ನನಗೆ ತುಂಬಾ ಹಿಂಸೆ ಕೊಡ್ತಿದ್ದೀರಾ? ಮೀನಾ ಅವನು ಏನೋ ಡಿಸ್ಟರ್ಬ್ ಆಗಿದ್ದಾನೆ ಅಂತ ಅರ್ಥ ಮಾಡ್ಕೊಂಡು ಅಡುಗೆ ಮನೆಗೆ ಹೋಗಿ ಅಡುಗೆಯನ್ನು ಮಾಡಲಾರಂಭಿಸಿದ್ಲು. ನಿಧಾನವಾಗಿ ಶಾರದಾ ರಾಜೇಶ್ ಬಳಿ ಬಂದ್ಲು. ಅಪ್ಪ ರಾಜೇಶ್, ಏನಾಯ್ತಪ್ಪ? ಯಾಕೋ ಒಂಥರ ಇದ್ದೀಯಾ? ತಲೆ ಏನಾದ್ರೂ ನೋವಾಗ್ತಿದ್ಯಾ? ಅಮೃತಾಂಜನ್ ತಗೊಂಬಂದು ತಲೆಗೆ ಉಜ್ಜಿ ಕೊಟ್ಲಾ ಅಥವಾ ಸ್ಟ್ರಾಂಗ್ ಆಗಿ ಕಾಪಿ ಮಾಡ್ಕೊಂಬರ್ಲಾ? ಏನು ಇಲ್ಲಮ್ಮ, ನಾನ್ ಚೆನ್ನಾಗಿದ್ದೀನಿ. ಆಫೀಸಲ್ಲಿ ಸ್ವಲ್ಪ ವರ್ಕ್ ಟೆನ್ಷನ್ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಕೆಲ್ಸ ನಾನೇ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸೊಂಟ ನೋವು ಜಾಸ್ತಿ ಆಗಿದೆ. ಅದಕ್ಕೇನೆ ಮೀನನ್ ಜೊತೆ ಸ್ವಲ್ಪ ಕೆಲಸ ಮಾಡು ಅಂತ ಹೇಳ್ದೆ. ಅವಳು ನಿದ್ರೆ ಮಾಡ್ತಿದ್ದ ರಮ್ಯನ ಎಬ್ಸಿದ್ಲು ಕಣೋ. ಅವಳು ಮೊದ್ಲು ರೀತಿ ಇಲ್ಲ, ಇವಾಗ ತುಂಬಾ ಬದ್ಲಾಗಿದ್ದಾಳೆ. ನೀನು ಕೂಡ ಇವಾಗ ಅವಳನ್ನ ತುಂಬಾನೇ ಮುದ್ದು ಮಾಡ್ತಿದ್ದೀಯ. ನಿನಗೆ ಗೊತ್ತು ತಾನೆ, ನಾನು ಮೊದ್ಲ ಹಾಗೆ ಇಲ್ಲ, ಎಲ್ಲ ಕೆಲಸ ನಾನ್ ತಾನೇ ಮಾಡ್ತಿದ್ದೀನಿ. ನಿನ್ ತಂಗಿ ಗರ್ಭಿಣಿ ಅಂತ ಕೂಡ ಇಲ್ಲದೆ ಅವಳ ಬಾಯಿಗೆ ಬಂದ ಹಾಗೆ ನಿನ್ ತಂಗಿನ ಮಾತಾಡ್ತಾಳೆ. ನಮ್ ಜೊತೆ ಕೂಡ ಸರಿಯಾಗಿ ಮಾತಾಡಲ್ಲ. ನಿನ್ ಬಗ್ಗೆ ಆಲೋಚನೆ ಮಾಡಿ ನಾವಿಬ್ರು ಏನು ಮಾತಾಡ್ತಿಲ್ಲ. ಹೀಗೆ ಶಾರದಾ ನಿಧಾನವಾಗಿ ಮೀನನ್ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ರಾಜೇಶ್ ಒಳಗೆ ಹುಟ್ಟಿಸಿದ್ಲು. ರಾಜೇಶ್ ಕೂಡ ಕೋಪದಿಂದ ಅವಾಗವಾಗ ಬಂದು ಮೀನನ ಹೊಡಿತಾ ಇದ್ದ. ಮೀನಾ ಏನಾದ್ರೂ ಒಂದು ನಿರ್ಧಾರ ಮಾಡ್ಬೇಕು ಅಂತ ಇರುವಷ್ಟರಲ್ಲಿ ಅವಳ ತಂದೆ ತಾಯಿ ಅವಳನ್ನ ನೋಡಕ್ ಬಂದ್ರು. ಗಾಯದಿಂದ ಇರುವ ಮೀನನನ್ನು ಕೂಡ ನೋಡಿದ್ರು. ಆ ನಂತರ ಏನ್ ನಡೀತು ಅಂತ ತಿಳ್ಕೊಳಕ್ಕೋಸ್ಕರ ಮುಂದಿನ ಭಾಗವನ್ನು ನೋಡೋಣ.
ಕಾಂತಮ್ಮ ಬೆಳಿಗ್ಗೆಯಿಂದ ಗೊಂದಲದಿಂದ ಮನೆ ಮುಂದೆ ಆ ಕಡೆ ಈ ಕಡೆ ತಿರ್ಗಾಡ್ತಾ ಇದ್ರು. ಮನೆ ಹತ್ರ ಯಾರು ಬರ್ತಾರೆ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಕಾಂತಮ್ಮ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ರು. ಆವಾಗ ಮನೆಯಿಂದ ಹೊರಗೆ ಬಂದ ರಾಜೇಶ್ ತನ್ನ ತಾಯಿಯ ಗೊಂದಲವನ್ನು ನೋಡಿ, ಅಮ್ಮ, ನಡಿಬೇಕಾಗಿರೋದು ನಡ್ದೇ ನಡೆಯುತ್ತೆ. ನೀವು ಸುಮ್ನೆ ಆಲೋಚನೆ ಮಾಡ್ಬೇಡಿ. ಬಂದು ಕೂತ್ಕೊಳ್ಳಿ ಅಮ್ಮ, ಆಮೇಲೆ ನೋಡ್ಕೊಳ್ಳೋಣ. ಸುಮ್ನೆ ಇರ್ಲಿಕ್ಕಾಗಲ್ಲ ಕಣೋ, ಯಾವ್ದಿದ್ರೂ ನ್ಯಾಯವಾಗಿ ನಡೆದ್ರೇನೆ ಸರಿಯಾಗೋದು. ನಮ್ಮದು ತಾನೇ ತಪ್ಪು, ನಾವೇ ತಲೆನ ತಗ್ಗಿಸ್ಬೇಕು. ನಾನಿದಿಕ್ಕೆ ಒಪ್ಪಲ್ಲಮ್ಮ. ನಾವು ಯಾರಿಗೂ ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ಅಷ್ಟು ಕಷ್ಟದ ಕಾಲ ನಮಗೆ ಬಂದಿಲ್ಲ, ನಿನಗೂ ಬಂದಿಲ್ಲ. ದಯವಿಟ್ಟು ಆ ರೀತಿ ನೀನ್ ಮಾಡ್ಬೇಡಮ್ಮ. ನೀನ್ ಮಾತ್ರ ಹಾಗೆ ಮಾಡಿದ್ರೆ ಊರಲ್ಲಿ ನಮ್ಮ ಮರ್ಯಾದೆ ಹೋಗುತ್ತೆ. ಕಾಂತಮ್ಮ ರಾಜೇಶ್ ಮನೆ ಮುಂದೆ ಹೀಗೆ ಕಷ್ಟಪಟ್ಟು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಮನೆ ಹತ್ರ ದುಬೈ ಸೇಟು ಬರ್ತಾ ಇದ್ರು. ಅವರು ಬರುವುದನ್ನು ನೋಡಿದ ಕಾಂತಮ್ಮನಿಗೆ ಇನ್ನಷ್ಟು ಟೆನ್ಷನ್ ಅಧಿಕವಾಯಿತು. ರಾಜೇಶ್ಗೆ ಕೂಡ ಸ್ವಲ್ಪ ಭಯ ಉಂಟಾಯಿತು. ಆದ್ರೆ ಅದನ್ನು ಹೊರಗಡೆ ತೋರ್ಸ್ಕೊಳ್ದೆ ನಿಂತಿದ್ದ. ಏ ರಾಜೇಶು, ಅವನು ಬಂದ್ಬಿಟ್ಟ ಕಣೋ. ಅವನು ಅಷ್ಟೊಂದು ಒಳ್ಳೆ ಮನುಷ್ಯ ಅಲ್ಲ. ನಮ್ಮ ಮನೆ ಮುಂದೆ ಮರ್ಯಾದಿನ ತೆಗ್ದು ಬಿಡ್ತಾನೆ. ನನ್ನ ಮರ್ಯಾದೆ ಗಂಗೆಯಲ್ಲಿ ಕರಗಿ ಹೋಗುತ್ತೆ. ಆ ಎದುರು ಮನೆ ಪದ್ಮ ನನ್ನ ಮರ್ಯಾದೆ ಇಲ್ದೆ ನೋಡ್ತಾಳೆ. ಈ ಎದುರು ಮನೆ ಕಾವೇರಿ ನಮ್ಮ ಮನೆ ಬಗ್ಗೆ ತುಂಬಾ ಕೆಟ್ಟದಾಗಿ ಎಲ್ರ ಜೊತೆ ಮಾತಾಡ್ತಿದ್ದಾಳೆ ಕಣೋ. ಇವಾಗ ಏನು ಮಾಡೋದು ನಾನು? ಅಮ್ಮ, ಅವರು ಬರ್ಲಿ ಇರಮ್ಮ, ಏನ್ ಮಾತಾಡ್ತಾರೆ ಅಂತ ನೋಡೋಣ. ಏನಿದ್ರು ನೋಡ್ಕೊಳ್ಳೋಣ ಇರಮ್ಮ. ಚೀಚಿ, ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದು ಯೋಚನೆ ಮಾಡಿದ್ರೆ ನನಗೆ ನಾಚಿಕೆ ಆಗ್ತಿದೆ ಕಣೋ. ನಾನ್ ನಿನ್ ಜೊತೆ ಎಷ್ಟೋ ಸಲ ಹೇಳ್ದೆ ಸಾಲ ಮಾಡ್ಬೇಡ ಮಾಡ್ಬೇಡ ಅಂತ. ಆದ್ರೆ ನೀ ನನ್ ಮಾತ್ ಕೇಳ್ದ? ಆ ದುಬೈ ಸೇಟ್ ಜೊತೆ ಸಾಲ ಮಾಡ್ದೆ. ಅದು ಅಲ್ದೆ ಆ ದುಬೈ ಸೇಟ್ ಜೊತೆ ನನ್ನ ಮೂಲಕ ಸಾಲ ಮಾಡಿದೀಯಾ. ಆ ಜನ ನನ್ ಮುಖ ನೋಡಿಯೇ ನಿನಗೆ ಸಾಲ ಕೊಟ್ಟಿದ್ದು. ಇವಾಗ ನೋಡು, ನಮ್ಮ ಮನೆ ಮುಂದೆ ನಿಂತು ನಮ್ ಜೊತೆ ಜಗಳ ಮಾಡ್ತಾರೆ. ನಿಮ್ ಜೊತೆ ಜಗಳ ಮಾಡಿದ್ರೆ ನಾನ್ ಸುಮ್ನೆ ಇರ್ತೀನಮ್ಮ? ನಾನು ಸುಮ್ನೆ ಇರಲ್ಲ. ಎಲ್ಲಿ ಅವ್ನ್ ಜಗಳ ಮಾಡ್ಲಿ ನೋಡೋಣ. ಅವನು ಏನೇ ಹೇಳಿದ್ರು ಅವನ್ ಜೊತೆ ನಾನ್ ಮಾತಾಡ್ತೀನಮ್ಮ, ನೀನೇನು ಬೇಜಾರ್ ಮಾಡ್ಬೇಡ. ಲೇ, ನೀನಿನ್ನೂ ಬದ್ಲಾಗಿಲ್ಲ ಕಣೋ. ಅಲ್ ನೋಡು, ಆ ಸೇಟು ನಮ್ಮನೆ ಹತ್ರನೇ ಬರ್ತಾ ಇದ್ದಾನೆ. ಅವನಿಲ್ಲಿ ಬಂದು ಏನಾದ್ರೂ ಹೇಳಿದ್ರೆ ನಿನ್ ಮುಖನ ನೀನು ಎಲ್ಲೋ ಇಟ್ಕೋತೀಯಾ? ಹೀಗೆ ಮನೆ ಅಂಗಳದಲ್ಲಿ ರಾಜೇಶ್ ಕಾಂತಮ್ಮ ಗೊಂದಲದಿಂದ ಮಾತಾಡ್ತಾ ಇದ್ರೆ ಅಲ್ಲಿಗೆ ಸೇಟು ಬಂದ್ರು. ದುಬೈ ಸೇಟು ಅವರನ್ನು ನೋಡಿ ಸ್ವಲ್ಪ ನಕ್ಕಿದ್ರು. ಏನಮ್ಮ ಕಾಂತಮ್ಮ, ಈ ಸಲ ನಿಮ್ ಸಾಲನ ಬೇಗನೆ ಕೊಟ್ಬಿಟ್ಟಿದ್ದೀರಾ? ಪ್ರತಿ ಸಲ ಹೀಗೇನೆ ಸಾಲನ ಟೈಮ್ ಟೈಮಿಗೆ ಕೊಟ್ಕೊಂಬಂದ್ರೆ ತುಂಬಾ ಒಳ್ಳೇದು, ಸರಿನಾ?
ದುಬೈ ಸೇಟು ಹಾಗೆ ಹೇಳಿದ ತಕ್ಷಣ ಕಾಂತಮ್ಮನಿಗೂ ರಾಜೇಶಿಗೂ ಗೊಂದಲವಾಯಿತು. ಆದ್ರೂ ಕೂಡ ತಮ್ಮ ಹಣವನ್ನು ಯಾರು ಕಟ್ಟಿರ್ತಾರೆ ಅಂತ ತುಂಬಾ ಹೊತ್ತು ಆಲೋಚನೆ ಮಾಡಿದ. ಇನ್ ಮುಂದೆ ಯಾವಾಗ ಸಾಲ ಬೇಕಂದ್ರೂ ನನ್ನನ್ನೇ ಕೇಳಿ. ನಿಮ್ಮಂತೆ ಸಮಯಕ್ಕೆ ಸರಿಯಾಗಿ ಬಡ್ಡಿ ಕೊಡುವವರಿಗೆ ನಾನು ಸಾಲದ ಹಣವನ್ನು ಕೊಡ್ತೀನಿ. ನಿಮ್ಮಂತಹ ಕಸ್ಟಮರ್ ನನಗೆ 4 ಜನ ಸಿಕ್ಕಿದ್ರೆ ಸಾಕು, ನಾನು ಚೆನ್ನಾಗಿರ್ತೀನಿ, ನೀವು ಕೂಡ ಚೆನ್ನಾಗಿರ್ತೀರಾ. ಹಾಗೆ ಹೇಳ್ಕೊಂಡು ದುಬೈ ಸೇಟು ನಗುತ್ತಾ ಅಲ್ಲಿಂದ ಹೊರಟ್ರು. ರಾಜೇಶಿಗೆ ಮಾತ್ರ ಯಾರು ಬಡ್ಡಿ ಹಣವನ್ನು ಕೊಟ್ಟಿರ್ತಾರೆ ಅಂತ ಆಲೋಚನೆ ಮಾಡ್ದ. ಸರ್, ಸರ್, ಈ ಸಲ ಬಡ್ಡಿ ಹಣವನ್ನು ನಿಮಗೆ ನಮ್ಮ ಅಮ್ಮನವರು ಕೊಟ್ರಾ? ಏನೋ ರಾಜೇಶ್, ನನ್ ಜೊತೆ ಏನಾದರೂ ತಮಾಷೆ ಆಡ್ತಿದೀಯಾ? ನಿನ್ನ ಹೆಂಡತಿ ನಿನ್ನೆ ಸಂಜೆನೆ ಬಂದು ನನಗೆ ಬಡ್ಡಿ ಹಣವನ್ನೆಲ್ಲ ಕೊಟ್ಟು ಬಂದ್ರು. ಯಾಕೆ ನಿನ್ ಜೊತೆ ಆ ವಿಚಾರ ಎಲ್ಲ ಹೇಳಿಲ್ವಾ? ಆ ಹೌದು ರೀ, ಅವಳು ಇವನ್ ಜೊತೆ ಹೇಳಿಲ್ಲ, ನನ್ ಜೊತೆನೇ ಹೇಳಿದ್ದು. ಅವನಿಗೆ ಆ ವಿಷಯನೇ ಗೊತ್ತಿಲ್ಲ. ಓ ಹೌದಾ, ಅದು ಸರಿ ಅಮ್ಮ, ನಿಮ್ಮ ಸೊಸೆ ತುಂಬಾ ಒಳ್ಳೆಯವಳು. ಕವಿತಾ ಬಡ್ಡಿ ಹಣವನ್ನು ಸರಿಯಾದ ಸಮಯಕ್ಕೆ ಕಟ್ಟಿಬಿಡ್ತಾಳೆ. ನಿಮ್ ಸೊಸೆನ ನೋಡಿದ್ರೆ ನನಗೇನೆ ಬೇಜಾರಾಗುತ್ತೆ. ಇನ್ ಮುಂದೆ ನಿಮ್ಗೆ ಯಾವಾಗ ಸಾಲ ಬೇಕು ಅಂದ್ರೂ ನನ್ನ ಕೇಳಿ ನಾನ್ ಕೊಡ್ತೀನಿ, ಸರಿನಾ? ಹೌದು ಅಯ್ಯ, ನನ್ ಸೊಸೆ ಕವಿತಾ ತುಂಬಾ ಒಳ್ಳೆಯವಳು. ಸರಿ, ನೀವಿನ್ನು ಹೊರಡಿ, ಏನೋ ಕೆಲ್ಸದ ಮೇಲೆ ಇದ್ದೀರಾ ಅನ್ಸುತ್ತೆ. ಆ ಸರಿ ಅಮ್ಮ, ನಾನಿನ್ನು ಹೋಗಿ ಬರ್ತೀನಿ ಹಾಗೆ ಅಂತ ಹೇಳಿ ದುಬೈ ಸೇಟು ಅಲ್ಲಿಂದ ಹೊರಟು ಹೋದ್ರು. ಅತ್ತೆ ತನ್ನ ಸೊಸೆಯಾದ ಕವಿತಾ ಇಷ್ಟು ಹಣವನ್ನು ಹೇಗೆ ಕೊಟ್ಟಿರ್ತಾಳೆ ಅಂತ ಆಲೋಚನೆ ಮಾಡ್ತಿದ್ರು. ಅಮ್ಮ, ನೀವು ಕವಿತನು ಸೇರ್ಕೊಂಡು ಹಣನ ಕಟ್ಬಿಟ್ಟಿದ್ದೀರಾ. ನನ್ ಜೊತೆ ಒಂದ್ ಮಾತಾದ್ರೂ ಹೇಳ್ಬೋದಾಗಿತ್ತಲ್ವಾ? ನಾನು ಆ ದುಬೈ ಸೇಟು ಬಂದು ನನ್ಗೆ ಹಿಂಸೆ ಮಾಡ್ತಾನೆ ಅಂತ ಭಯಪಟ್ಕೊಂಡಿದ್ದೆ. ಲೇ, ನಿನ್ ಹೆಂಡ್ತಿ ನನ್ಗೆ ಕೂಡ ಒಂದ್ ಮಾತು ಹೇಳಲಿಲ್ಲ ಕಣೋ. ನಾನು ಆ ಜನ ಏನ್ ಹೇಳ್ತಾನೋ ಅಂತ ಹಾಗೆ ಹೇಳ್ದೆ. ಸರಿ ಬಾ, ಒಮ್ಮೆ ಹೋಗಿ ಕೇಳಿ ನೋಡೋಣ. ರಾಜೇಶ್ ಕಾಂತಮ್ಮ ಅಡಿಗೆ ಮಾಡುವ ತನ್ನ ಸೊಸೆ ಬಳಿ ಬಂದು ನೋಡಿದ್ರು. ಕವಿತಾ ಬ್ಯುಸಿಯಾಗಿ ಅಡುಗೆ ಕೆಲಸವನ್ನು ಮಾಡ್ತಾ ಇದ್ಲು. ಅಡುಗೆ ಮನೆಗೆ ಬಂದ ಅತ್ತೆಯನ್ನು ನೋಡಿ, ಅತ್ತೆ, ಇವತ್ತು ಏನ್ ಅಡಿಗೆ ಮಾಡ್ಬೇಕು? ಆ ವಿಷಯನ ಆಮೇಲೆ ಹೇಳ್ತೀನಮ್ಮ, ಮೊದ್ಲು ನಂಗೊಂದು ವಿಚಾರ ಗೊತ್ತಾಗ್ಬೇಕು. ಏನತ್ತೆ? ಆ ಸೇಟಿಗೆ ಬಡ್ಡಿ ಹಣ ಕೊಟ್ಟೆ ಅಂತೆ, ಅಷ್ಟೊಂದು ಹಣ ನಿನಗೆ ಎಲ್ಲಿಂದೇ ಸಿಕ್ತು? ನಮ್ಮಿಬ್ರಿಗೂ ಗೊತ್ತಿಲ್ದೆ ನಿನಗೆ ಹಣ ಹೇಗೆ ಬಂತು? ನಿಜ ಹೇಳು, ಇಲ್ಲದಿದ್ರೆ ನನ್ ಬಗ್ಗೆ ನಿಂಗೆ ಗೊತ್ತು ತಾನೇ? ಏಯ್, ಬಾಯಿ ಮುಚ್ಚೋ, ಅನವಶ್ಯಕವಾಗಿ ನನ್ ಸೊಸೆನ ಏನೇನೋ ಮಾತಾಡ್ಬೇಡ. ನೀನ್ ಹೇಳಮ್ಮ ಕವಿತಾ, ಅಷ್ಟೊಂದು ಹಣ ನಿನಗೆ ಎಲ್ಲಿಂದಮ್ಮ ಸಿಕ್ತು? ಅಯ್ಯೋ ಅತ್ತೆ, ಆ ಹಣ ನಂದಲ್ಲ. ನಿನ್ನೆ ಸಂಜೆ ಆ ದುಬೈ ಸೇಟು ಮನೆಗೆ ನನ್ ಕೆಲ್ಸಕ್ಕೆ ಹೋಗಿದ್ದೆ.
ಅವರ ಹೆಂಡತಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತಿದ್ದಾರೆ, ನನ್ನ ಸಹಾಯ ಮಾಡು ಅಂತ ಕೇಳಿದ್ರು. ಅದಕ್ಕೇನೆ ನಾನು ಅವ್ರ ಮನೆಗೆ ಹೋಗಿದ್ದು. ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ಮಾಡಿ ಕೊಟ್ಟ ನಂತರ ನಾನು ಮನೆಗೆ ಬರ್ತಾ ಇರುವಾಗ ಅವರೇ ನನ್ನ ಕರೆದು ಸ್ವಲ್ಪ ಹಣ ಕೊಟ್ರು. ಈ ಹಣವನ್ನು ಸೇಟು ಅವರಿಗೆ ಕೊಡು ಅಂತ ಹೇಳಿದ್ರು. ನಾನು ಕೂಡ ಅದೇ ರೀತಿ ಸೇಟು ಅವರಿಗೆ ಕೊಟ್ಟೆ. ಆದ್ರೆ ಆ ದುಬೈ ಸೇಟು ನಿನ್ನ ಹೆಂಡತಿ ಬಡ್ಡಿ ಹಣವನ್ನು ಕೊಟ್ಟಿದ್ದಾಳೆ ಅಂತ ಹೇಳಿದ್ರು. ನಾನು ಆ ಹಣವನ್ನು ಕೊಡುವಾಗ ಈ ತಿಂಗಳ ಬಡ್ಡಿ ಹಣ ಅಂತ ಕೊಟ್ಟೆ. ಅದಕ್ಕೆ ಅದೇ ಹಣವನ್ನು ಕೊಟ್ಟಿದ್ದೀನಿ ಅನ್ಕೊಂಡಿರ್ಬೇಕು. ಕವಿತಾ ಆ ಮಾತು ಹೇಳಿದ ತಕ್ಷಣ ಅವಳ ಗಂಡನ ಮುಖ ಪ್ರಕಾಶವಾಗಿತ್ತು. ಕಾಂತಮ್ಮನ ಆನಂದಕ್ಕೆ ಮಿತಿಯೇ ಇರ್ಲಿಲ್ಲ. ಹಳ್ಳಿಯಿಂದ ಬಂದಿದ್ಯಲ್ವಾ, ನಿನಗೆ ಇಷ್ಟೊಂದು ಬುದ್ಧಿ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ನೀನು ಏನ್ ಮಾಡಿದ್ರೂ ಬುದ್ಧಿವಂತಿಕೆಯಿಂದನೇ ಮಾಡಿದೀಯ. ಇವತ್ತು ನಿನ್ನಿಂದ ನಮಗೆ ನೆಮ್ಮದಿ ಸಿಕ್ಕಿದೆಯಮ್ಮ. ನಿನಗೆ ತುಂಬಾ ಧನ್ಯವಾದಗಳು. ಅಯ್ಯೋ ಅತ್ತೆ, ಇನ್ನು ಎಷ್ಟು ದಿನ ಅಂತ ನಾವು ಹೀಗೆ ಭಯಪಡ್ತಾ ಹೋಗೋದು? ಸಂಪಾದನೆ ಮಾಡ್ಬೇಕಾದ ನಿಮ್ಮ ಮಗ ಹೀಗೆ ಸಾಲ ಮಾಡ್ತಾ ಸುತ್ತಾಡ್ತಿದ್ದಾರೆ. ಅವ್ರನ್ನ ಬೈಬೇಕಾದ ನೀವೇ ನಿಂತು ಸಾಲ ತೆಗೆದು ಕೊಡ್ತಾ ಇದ್ದೀರಾ. ಅದನ್ನೇ ತಗೊಂಡು ನಿಮ್ ಮಗ ಸಾಯ್ತಾ ಇದ್ದಾರೆ. ಯಾರನ್ನೇ ಸಾಯ್ತಾ ಇದ್ದೀಯಾ ಅಂತ ಹೇಳ್ತಿದೀಯಾ? ನಾನೇನು ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇಲ್ಲ. ನಮ್ಮಮ್ಮ ಸಾಲ ಮಾಡಿ ನನಗ್ ಕೊಟ್ರೆ ನಿನಗೇನೆ? ನೀನು ಹಳ್ಳಿಗುಗ್ಗು, ನಿನಗೆ ಏನೂ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಮನೆಯಲ್ಲಿ ಅಡಿಗೆ ಮಾಡೋದ್ ಬಿಟ್ಟು ಬೇರೆ ಏನು ಮಾಡಕ್ ಬರ್ಬೇಡ. ಒಂದಿನ ಸೇಟು ಜೊತೆ ಮಾತಾಡಿದ್ರಿಂದ ನಮ್ಮ ಬದುಕು ಬದಲಾಗುತ್ತೆ ಅನ್ಕೋಬೇಡ. ರಾಜೇಶ್ ಹಾಗೆ ಹೇಳಿದಾಗ ಕಾಂತಮ್ಮ ಕ್ಷಣ ಕೂಡ ವ್ಯರ್ಥ ಮಾಡದೆ ರಾಜೇಶ್ ಕೆನ್ನೆಗೆ ಬಾರಿಸಿದ್ರು. ಆವಾಗ ರಾಜೇಶ್ ಅವನ ಬಾಯಿನ ಮುಚ್ಕೊಂಡ. ನನ್ನ ಸೊಸೆ ಹೇಳೋದು ನಿಜಾನೇ ಕಣೋ. ಇವತ್ತು ನೀನು ಇಷ್ಟು ದೂರ ಹಾಳಾಗಕ್ಕೆ ನಾನು ಕೂಡ ಒಂದು ಕಾರಣ ಆಗ್ಬಿಟ್ಟಿದ್ದೀನಿ. ನಿನಗೆ ಸಾಲ ತೆಗೆದು ಕೊಡ್ಬಾರ್ದಾಗಿತ್ತು. ಹೇಳ್ಬೇಕಂದ್ರೆ ನಾನೇ ಕೆಟ್ಟವಳು. ನನ್ನ ಸೊಸೆ ಸರಿಯಾಗಿನೇ ಹೇಳಿದಾಳೆ. ಅಮ್ಮ ರೋಜಾ, ಇವನು ಹಾಳಾಗಕ್ಕೆ ನಾನೇ ಮೂಲ ಕಾರಣ ಆಗ್ಬಿಟ್ಟೆ ಕಣಮ್ಮ. ಇವನು ದಿನದಿಂದ ದಿನಕ್ಕೆ ಸಾಯ್ತಾ ಇದ್ದಾನೆ. ಜೀವನದ ಬಗ್ಗೆ ಇವನಿಗೆ ಆಲೋಚನೆನೇ ಇಲ್ಲ. ಅದಕ್ಕೆ ಅತ್ತೆ, ಇನ್ ಮುಂದೆ ನಿಮ್ ಮಗನ ನಂಬದೇ ಬೇಡ. ನಾನೇ ಇನ್ ಮುಂದೆ ಕೆಲ್ಸಕ್ಕೆ ಹೋಗಿ ಈ ಕುಟುಂಬನ ನೋಡ್ಕೋತೀನಿ. ಆ ಮಾತನ್ನು ಕೇಳಿ ರಾಜೇಶ್ ಜೋರಾಗಿ ನಗುತ್ತಾ, ನೀನೆಲ್ಲಿಂದನೇ ಕೆಲ್ಸಕ್ಕೆ ಹೋಗ್ತೀಯಾ? ನೀನೊಬ್ಳು ಹಳ್ಳಿಗುಗ್ಗು. ನೀನು ಅಂದುಕೊಂಡ ಹಾಗೆ ಇದೇನು ನಿನ್ನ ಗ್ರಾಮ ಅಲ್ಲ. ನೀನು ಕೆಲ್ಸ ಕೊಡಿ ಅಂತ ಹೇಳಿದ ತಕ್ಷಣ ಕೆಲ್ಸ ಕೊಡಕ್ಕೆ ಇಲ್ಲೆಲ್ಲ ಯಾರೂ ಕೆಲ್ಸ ಕೊಡಲ್ಲ. ರಾಜೇಶ್ ತನ್ನ ಹೆಂಡತಿಯನ್ನು ಅಷ್ಟು ಕೇವಲವಾಗಿ ಮಾತಾಡುವಾಗ ಕಾಂತಮ್ಮ ಪುನಃ ತನ್ನ ಮಗನ ಕೆನ್ನೆಗೆ ಬಾರಿಸಿದ್ರು. ಹೀಗೆ ಎರಡೂ ಕೆನ್ನೆಗೆ ಬಾರಿಸಿದ ಕಾರಣ ರಾಜೇಶ್ ಬಾಯಿಯನ್ನು ಮುಚ್ಚಿಕೊಂಡ.
ಸುಮ್ನೆ ನನ್ ಸೊಸೆನ ಗೇಲಿ ಮಾಡಿ ನಗ್ಬೇಡ ಕಣೋ. ಇನ್ನೊಂದ್ ಮಾತು ಹೇಳಿದ್ರೆ ನಿನ್ನ ಹಲ್ಲೆಲ್ಲ ಉದುರ್ಸ್ಬಿಡ್ತೀನಿ. ಮರ್ಯಾದೆಗೆ ಹೋಗಿ ಒಂದ್ ಕಡೆ ನಿಂತ್ಕೋ. ಕವಿತಾ, ಹೇಳಮ್ಮ, ಇವಾಗ ಏನ್ ಮಾಡ್ಬೇಕು ಅಂತಿದ್ದೀಯಾ? ಅತ್ತೆ, ನನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಊರಲ್ಲಿ ಎಲ್ಲರೂ ಉಪ್ಪಿನಕಾಯಿನ ಮಾಡುವಾಗ ನನ್ನ ಯಾಕೆ ಕರೀತಾರೆ ಅಂತ ನಿಮ್ಗೆ ಗೊತ್ತು ತಾನೇ? ಹೌದಮ್ಮ, ನಿನಗೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತಾನೆ ಎಲ್ಲರೂ ಉಪ್ಪಿನಕಾಯಿ ಹಾಕುವಾಗ ನಿನ್ನ ಕರೀತಾರೆ. ಅದಕ್ಕೆ ಅತ್ತೆ, ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೀನ್ ಹೇಳೋದು ತುಂಬಾ ಒಳ್ಳೆ ವಿಚಾರನೇ ಕಣಮ್ಮ. ಆದ್ರೆ ನಾವು ಕೂಡ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಬೇಕಂದ್ರೆ ನಮಗೂ ಕೂಡ ಸ್ವಲ್ಪ ಹಣ ಬೇಕಲ್ವಾ? ವ್ಯಾಪಾರಕ್ಕೆ ನಮ್ ಜೊತೆ ಹಣ ಕೂಡ ಇಲ್ಲ. ಹಾಗಿರುವಾಗ ನಾವ್ ಏನ್ ಮಾಡೋದಮ್ಮ? ಅತ್ತೆ, ಆ ವಿಚಾರನ ನನಗ್ ಬಿಟ್ಬಿಡಿ. ದುಬೈ ಸೇಟು ನಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ ಅತ್ತೆ. ನಾಳೆನೆ ನಾವು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸೋಣ ಅತ್ತೆ. ನಾನು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸ್ತೀನಿ ಅತ್ತೆ. ನೀನು ಅಂದ್ಕೊಂಡ ತಕ್ಷಣ ನೀನು ಕೇಳಿದೆಲ್ಲ ನಿನ್ಗೆ ಸಿಗಲ್ಲ ಕಣೆ. ಇನ್ ಮುಂದೆ ಒಂದ್ ಮಾತ್ ಮಾತಾಡಿದ್ರು ನಿನ್ನ ಹಲ್ಲನ್ನ ಉದುರ್ಸ್ಬಿಡ್ತೀನಿ. ನಿನ್ ಕೈಯಲ್ಲಿ ಸಹಾಯ ಮಾಡ್ಲಿಕ್ಕಾದ್ರೆ ಮಾಡು, ಇಲ್ಲಂದ್ರೆ ಬಾಯಿ ಮುಚ್ಕೊಂಡು ನೀನ್ ಕೂತ್ಕೋ. ನಿನ್ನ ಹೆಂಡತಿ ಯಾರಿಗೋಸ್ಕರ ಕಷ್ಟಪಡ್ಬೇಕು ಅಂತ ಕಾಯ್ತಾ ಇದ್ದಾಳೆ? ಅವಳಿಗೋಸ್ಕರ ಅಲ್ಲ ಕಣೋ, ನಿನಗೋಸ್ಕರ ಕಣೋ. ನಿನ್ನ ಹೆಂಡತಿ ಎಷ್ಟು ಒಳ್ಳೆಯವಳು ಅಂತ ನೀನೇ ನೋಡ್ಕೋ. ಇಂಥ ಹೆಂಡತಿ ಸಿಗ್ಲಿಕ್ಕೆ ನೀನು ಪುಣ್ಯ ಮಾಡಿರ್ಬೇಕು. ಅತ್ತೆ, ಮೊದ್ಲು ನಾವು ಉಪ್ಪಿನಕಾಯಿಯನ್ನು ಮಾಡೋಣ ಅತ್ತೆ. ಎಲ್ಲವೂ ಆ ದೇವರ ದಯೆ. ಸರಿ ಬನ್ನಿ ಅತ್ತೆ, ಹೋಗಿ ಬರೋಣ. ಸರಿ ಕಣಮ್ಮ. ಹೀಗೆ ದುಬೈ ಸೇಟುವಿನ ಕೈಯಿಂದ ಹಣವನ್ನು ತೆಗೆದುಕೊಂಡು ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು ಕವಿತಾ. ಹೀಗೆ ಕವಿತಾ ಕೂಡ ಉಪ್ಪಿನಕಾಯಿ ವ್ಯಾಪಾರವನ್ನು ಆರಂಭಿಸಿದ್ಲು. ಅಲ್ಲಿ ಸುತ್ತಮುತ್ತಲಿನ ಜನರಿಗೆ ಕೂಡ ವಿಷಯ ಗೊತ್ತು, ಕವಿತಾ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾಳೆ ಅಂತ. ಹೀಗೆ ಜನರೆಲ್ಲ ಕವಿತನ ಬಳಿ ಬಂದು ಉಪ್ಪಿನಕಾಯಿನ ತಗೋಬೇಕು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಧಿಕ ಸಂಖ್ಯೆಯಲ್ಲಿ ಲಾಭ ಬಂದ ಕಾರಣ ಕವಿತಾ ಮತ್ತು ಅವಳ ಅತ್ತೆ ತುಂಬಾ ಸಂತೋಷಪಟ್ರು. ರಾಜೇಶ್ ಕೂಡ ತುಂಬಾ ಸಂತೋಷಪಟ್ಟ. ಕವಿತಾ, ನಿನ್ನ ಒಳ್ಳೆ ಮನ್ಸಿನಿಂದ ನನ್ನನ್ನು ಕ್ಷಮಿಸು. ಯಾವ ಗಂಡನಾದ್ರೂ ಹೆಂಡತಿನ ಆದರಿಸ್ಬೇಕು. ಆದ್ರೆ ನಾನ್ ನಿನ್ ಜೊತೆ ಜಗಳ ಮಾಡ್ತಿದ್ದೆ. ಹಾಗೆ ಮಾಡೋದ್ರಿಂದಾನೇ ಇಷ್ಟು ದಿನ ನಾನು ಕಷ್ಟಪಡ್ತಾ ಇದ್ದೀನಿ. ಆದ್ರೆ ನೀನು ಬುದ್ಧಿವಂತೆ. ನಿನ್ನ ಹಳ್ಳಿಯವಳು ಅಂದ್ಕೊಂಡಿದ್ದೆ, ಆದ್ರೆ ನೀನು ತುಂಬಾ ಬುದ್ಧಿವಂತೆ ಕವಿತಾ. ನೀನು ಸಾಧನೆ ಮಾಡಿದೀಯ. ಇನ್ಮುಂದೆ ನಾನು ಕೂಡ ಉಪ್ಪಿನಕಾಯಿ ವ್ಯಾಪಾರದಲ್ಲಿ ನಿನಗೆ ಸಹಾಯ ಮಾಡ್ತೀನಿ. ಆ ಅದೇ ಹಾಗೇನೇ ಇರ್ಬೇಕು. ಈ ಕಾಲದಲ್ಲಿ ಹೆಂಡತಿಯ ಮಾತು ಕೇಳದೇ ಇರುವವನು ಯಾವನಾದರೂ ಇದ್ದಾನಾ? ಆವಾಗ ಎಲ್ಲ ಅಜ್ಜಿಯ ಮಾತೆ ಚಿನ್ನದ ಮಾತು ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಹೆಂಡತಿಯ ಮಾತೆ ಚಿನ್ನದ ಮಾತಾಗಿದೆ. ಶಾಂತಮ್ಮ ಹಾಗೆ ಹೇಳಿದ ತಕ್ಷಣ ರಾಜೇಶ್ ಮತ್ತು ಕವಿತಾ ನಗ್ತಾ ಇದ್ರು. ಹೀಗೆ ಆ ಕುಟುಂಬ ಉಪ್ಪಿನಕಾಯಿಯ ವ್ಯಾಪಾರ ಮಾಡಿಕೊಂಡು ಯಾವ ತೊಂದರೆನೂ ಇಲ್ಲದೆ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಾ ಇದ್ರು.